ಮಾಘ ಪುರಾಣದ ಇಪ್ಪತ್ತನೆಯ ಅಧ್ಯಾಯ. ಗೃತ್ಸಮದನು ಜಹ್ನು ಮಹರ್ಷಿಯೊಂದಿಗೆ ಹೀಗೆಂದು ಹೇಳತೊಡಗಿದನು ತೊಡಗಿದರು. ಜಹ್ನು ಮಹಾಮುನಿ, ಅಶ್ವಮೇಧ ಯಾಗವನ್ನು ಮಾಡಿದವನು, ಮಾಘವ್ರತದಲ್ಲಿ ಆಸಕ್ತಿಯುಳ್ಳವನು, ಏಕಾದಶಿ ವ್ರತದಲ್ಲಿ ನಿಷ್ಠೆಯುಳ್ಳವನು ಕೂಡ ಸಮಾನವಾದ ಫಲವನ್ನೇ ಪಡೆಯುವರು. ಮಾಘ ಮಾಸದಲ್ಲಿ ಏಕಾದಶಿಯ ದಿನ ಉಪವಾಸ ಮಾಡಿದವನು ಅಶ್ವಮೇಧ ಯಾಗದ ಫಲವನ್ನು ಪಡೆದು ಕೊನೆಗೆ ವೈಕುಂಠವನ್ನು ಸೇರುವನು. ಮಾಘ ಶುದ್ಧ ದ್ವಾದಶಿಯ ದಿನ ಬ್ರಾಹ್ಮಣರೊಂದಿಗೆ ಪಾರಣೆ ಮಾಡುವವನು, ಅನ್ನದಾನ ಮಾಡುವವನು ಅಪಾರವಾದ ಪುಣ್ಯವನ್ನು ಪಡೆಯುವರು. ಈ ಮಾತುಗಳನ್ನು ಕೇಳಿ ಜಹ್ನು ಮಹರ್ಷಿಯು ಗೃತ್ಸಮದನನ್ನು ಕುರಿತು ಹೀಗೆಂದು ಕೇಳಿದನು. ಮುನೀಶ್ವರ, ಅನೇಕ ಪುಣ್ಯ ದಿನಗಳಿದ್ದರೂ ಈ ಮಾಘ ಶುದ್ಧ ಏಕಾದಶಿಯ ಅಶ್ವಮೇಧ ಯಾಗದ ಫಲವನ್ನು ಯಾವ ರೀತಿ ಕೊಡುತ್ತದೆ? ಹಿಂದೆ ಯಾರು ಈ ವ್ರತವನ್ನು ಮಾಡಿದರು? ಈ ವಿಷಯವನ್ನು ವಿವರವಾಗಿ ನನಗೆ ತಿಳಿಸಬೇಕು ಎಂದನು. ಆಗ ಮುನಿಯು, ಜಹ್ನು ಮುನಿಯೇ ಕೇಳು, ಪಾಪ ಪರಿಹಾರವನ್ನು ಮಾಡುವ, ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಡುವ, ಪುತ್ರ ಪೌತ್ರ ಸಂತಾನಪ್ರದವಾದ ಕಥೆಯನ್ನು ಹೇಳುವೆನು. ಹಿಂದೆ ದೇವದಾನವರು ಅಮೃತವನ್ನು ಅಪೇಕ್ಷಿಸಿ ಕ್ಷೀರಸಾಗರವನ್ನು ಮಥಿಸಿದರು. ಮೇರು ಪರ್ವತವನ್ನು ಕಡೆಗೋಲನ್ನಾಗಿಯೂ ವಾಸುಕಿಯನ್ನು ಹಗ್ಗವನ್ನಾಗಿಯೂ ಮಾಡಿಕೊಂಡರು. ಹೀಗೆ ಮಥಿಸಿದಾಗ ಲಕ್ಷ್ಮೀದೇವಿಯು ಅಲ್ಲಿ ಹುಟ್ಟಿದಳು. ಆಕೆಯನ್ನು ಮಹಾವಿಷ್ಣುವು ತನ್ನ ಪತ್ನಿಯನ್ನಾಗಿ ಮಾಡಿಕೊಂಡನು. ನಂತರ ಐರಾವತ, ಉಚ್ಚೈಶ್ರವಸ್ಸು, ಕಾಮಧೇನು, ಕಲ್ಪವೃಕ್ಷಗಳು ಹುಟ್ಟಿದವು. ಅವುಗಳೆಲ್ಲವನ್ನು ಶ್ರೀಹರಿಯು ದೇವೇಂದ್ರನಿಗೆ ಕೊಟ್ಟನು. ನಂತರ ದೇವತೆಗಳು ರಾಕ್ಷಸರು ಸಮುದ್ರವನ್ನು ಮಥಿಸುತ್ತಿರುವಾಗ ಭಯಂಕರವಾದ ಅಗ್ನಿಗೆ ಸಮಾನವಾದ ಹಾಲಾಹಲವೆಂಬ ವಿಷವು ಹುಟ್ಟಿತು. ಈ ಆ ವಿಷಜ್ವಾಲೆಗಳು ಊರ್ಧ್ವಲೋಕವನ್ನು ಕೂಡ ದಹಿಸತೊಡಗಿದವು. ಈ ವಿಷವನ್ನು ನೋಡಿ ದೇವತೆಗಳು ರಾಕ್ಷಸರು ಕೂಡ ಭಯಪಟ್ಟರು. ನಂತರ ಅವರು ಜಗದ್ರಕ್ಷಕನಾದ ಶಿವನನ್ನು ಬೇಡಿದರು. ಆತನನ್ನು ಸ್ತುತಿಸತೊಡಗಿದರು. ಆಗ ಪರಾತ್ಪರನಾದ ಶಂಕರನು ಸಮಸ್ತ ಲೋಕಗಳನ್ನು ರಕ್ಷಿಸಲು ಆ ವಿಷವನ್ನು ನುಂಗಿದನು ಮತ್ತು ಅದನ್ನು ತನ್ನ ಕಂಠದಲ್ಲಿಯೇ ನಿಲ್ಲಿಸಿದನು. ಅದು ಕಪ್ಪು ಬಣ್ಣವುಳ್ಳದ್ದಾಗಿದ್ದರಿಂದ ಶಂಕರನಿಗೆ ನೀಲಕಂಠನೆಂಬ ಹೆಸರು ಬಂದಿತು. ಈ ವಿಷದ ಬಾಧೆಯಿಂದ ವಿಮೋಚನೆಯನ್ನು ಪಡೆದು ದೇವದಾನವರು ಮತ್ತೆ.
ಸಮುದ್ರವನ್ನು ಕಡೆಯಲಾಗಿ ಅಮೃತ ಕಲಶವು ದೊರಕಿತು. ಅದನ್ನು ಅಪಹರಿಸಬೇಕೆಂಬ ಉದ್ದೇಶದಿಂದ ದೇವತೆಗಳು ಮತ್ತು ರಾಕ್ಷಸರು ಇಬ್ಬರೂ ಕಾದಿದ್ದರು. ಆಗ ಮಾಯೆಯಲ್ಲಿ ನಿಪುಣನಾದ ಮಾಧವನು ಅತ್ಯಂತ ಸುಂದರವ ಸುಂದರವೂ ಮೋಹಕವೂ ಆದ ಸ್ತ್ರೀರೂಪವನ್ನು ಧರಿಸಿ ಅಲ್ಲಿಗೆ ಬಂದನು. ಆಕೆಯ ಗುಂಡಾಗಿರುವ ತೊಡೆಗಳು, ಸುಂದರವಾದ ಕುಚಗಳು, ಸಂಪಿಗೆ ಹೂವಿನಂತಹ ಮೂಗು, ಕೋಮಲವಾದ ಬಾಹುಗಳು, ಲತೆಯಂತೆ ಬಳುಕುವ ಶರೀರವುಳ್ಳವಳು ಆಗಿದ್ದಳು. ಸುಂದರವಾದ ನಡಿಗೆಯುಳ್ಳ ಆ ಮೋಹಿನಿಯು ದೇವಾಸುರರ ಮಧ್ಯೆ ನಿಂತು ಹೀಗೆಂದಳು: ಎಲೈ ದೇವತೆಗಳೇ ಮತ್ತು ರಾಕ್ಷಸರೇ, ನನ್ನ ಮಾತುಗಳನ್ನು ಕೇಳಿರಿ. ಈ ಅಮೃತವನ್ನು ನಾನು ನಿಮಗೆ ಸಮನಾಗಿ ಹಂಚಿಕೊಡುವೆನು. ನೀವು ಒಂದೊಂದು ಕಡೆ ಸಾಲಾಗಿ ಕುಳಿತುಕೊಳ್ಳಿರಿ ಎಂದು ಹೇಳಿದಳು. ಆ ಜಗನ್ಮೋಹಿನಿಯ ಮಾತುಗಳಿಗೆ ಮರುಳಾಗಿ ದೇವತೆಗಳೊಂದು ಕಡೆ, ರಾಕ್ಷಸರೊಂದು ಕಡೆ ಸಾಲಾಗಿ ಕುಳಿತುಕೊಂಡರು. ಆ ಸುಂದರಿಯು ಅಮೃತ ಕಲಶವನ್ನು ತನ್ನ ಕೈಯಲ್ಲಿ ಹಿಡಿದು ದೇವತೆಗಳಿಗೆ ಮೊದಲು ಹಂಚುತ್ತಾ ಬಂದಳು. ತನ್ನ ಮೃದು ವಚನಗಳಿಂದ ರಾಕ್ಷಸನನ್ನು ಮೋಸಗೊಳಿಸಿ ಅಮೃತವನ್ನೆಲ್ಲ ದೇವತೆಗಳಿಗೆ ಹಂಚಿಬಿಟ್ಟಳು. ಮೊದಲೇ ಈ ಮೋಸವನ್ನು ಯೋಚಿಸಿದ್ದ ರಾಹುಕೇತುಗಳೆಂಬ ದಾನವರು ರೂಪವನ್ನು ಮರೆಸಿಕೊಂಡು ದೇವತೆಗಳ ಪಂಕ್ತಿಯಲ್ಲಿ ಸೇರಿಕೊಂಡಿದ್ದರು. ಈ ವಿಷಯವನ್ನು ಗಮನಿಸಿದ ಶ್ರೀ ಮಹಾವಿಷ್ಣುವಿನ ಸಂಕಲ್ಪ ಮಾತ್ರದಿಂದಲೇ ಸುದರ್ಶನನೆಂಬ ಚಕ್ರವು ಬಂದು ಆ ರಾಕ್ಷಸರು ಕುಡಿದ ಅಮೃತವು ಗಂಟಲಿನಿಂದ ಕೆಳಗೆ ಇಳಿಯುವುದರೊಳಗಾಗಿಯೇ ಅವನ ತಲೆಗಳನ್ನು ಕತ್ತರಿಸಿತು. ರಾಕ್ಷಸರು ತಮಗೆ ಅಮೃತವು ದೊರಕಲಿಲ್ಲವೆಂಬ ಕಾರಣದಿಂದ ಚಿಂತಾಕ್ರಾಂತರಾಗಿ ತಮ್ಮ ನಿವಾಸಗಳಿಗೆ ತೆರಳಿದರು. ಭಗವಂತನಾದ ಶ್ರೀಹರಿಯು ತನ್ನ ಮೋಹಿನಿ ರೂಪವನ್ನು ಬಿಟ್ಟು ಶ್ರೀ ಮಹಾವಿಷ್ಣುವಾದನು. ನಂತರ ಶಿರಸ್ಸುಗಳು ಕತ್ತರಿಸಲ್ಪಟ್ಟು ಆ ರಾಕ್ಷಸರಿಬ್ಬರು ದೇವದೇವನನ್ನು ಕುರಿತು ಹೀಗೆಂದರು: ಸ್ವಾಮಿ, ನಮಗೆ ಸಾವು ಬದುಕುಗಳು ಎರಡೂ ಇಲ್ಲದಂತೆ ಮಾಡಿದೆ. ನಮಗೆ ಆಹಾರ ಹೇಗೆ ಎಂದು ಕೇಳಲು, ನೀವಿಬ್ಬರೂ ನಿಮ್ಮ ಸರದಿಯಂತೆ ಪರ್ವದಿನಗಳಲ್ಲಿ, ಪೌರ್ಣಮಿ ಮತ್ತು ಅಮಾವಾಸ್ಯೆಗಳಲ್ಲಿ ಸೂರ್ಯಚಂದ್ರರನ್ನು ಆಹಾರವಾಗಿ ಭಕ್ಷಿಸುತ್ತಾ ಜೀವಿಸಿರಿ ಎಂದು ಹೇಳಿದನು. ನಂತರ ದೇವತೆಗಳೆಲ್ಲರೂ ಅಮೃತ ಕಳಸವನ್ನು ತೆಗೆದುಕೊಂಡು ಸ್ವರ್ಗಲೋಕಕ್ಕೆ ಹೋದರು. ಆ ಕ್ಷೀರಸಮುದ್ರ ತೀರದಲ್ಲಿ ದೇವತೆಗಳಿಗೆ ಹಂಚುವಾಗ ಕೆಲವು ಅಮೃತ ಬಿಂದುಗಳು ನೆಲದ ಮೇಲೆ ಬಿದ್ದವು. ಆ ಜಾಗದಲ್ಲಿ ಎರಡು ಗಿಡಗಳು ಹುಟ್ಟಿದವು. ಅವುಗಳಲ್ಲಿ ಒಂದು ಪಾರಿಜಾತವಾಗಿಯೂ ಮತ್ತೊಂದು ತುಳಸಿಯಾಗಿಯೂ ರೂಪವನ್ನು ಪಡೆದವು. ಆ ಗಿಡಗಳೆರಡಕ್ಕೂ ಸತ್ಯಜಿತ್ತೆಂಬ ಶೂದ್ರನೊಬ್ಬನು ನೀರನ್ನು ಹಾಕಿ ಅವುಗಳನ್ನು ಬೆಳೆಸುತ್ತಾ ಬಂದನು. ಆ ಸ್ಥಳದಲ್ಲಿ ಹೂಗಳ ತೋಟವೊಂದನ್ನು ಬೆಳೆಸಿದನು. ಪ್ರತಿದಿನವೂ ಆ ಗಿಡಗಳಿಗೆ ನೀರನ್ನು ಹಾಕಿ ಅವುಗಳನ್ನು ಕಾಪಾಡುತ್ತಾ ಹೂಗಳನ್ನು ಮಾರಿಕೊಂಡು ಜೀವಿಸುತ್ತಿದ್ದನು. ತುಳಸಿಯು ಚೆನ್ನಾಗಿ ಚಿಗುರಿ ಸುಂದರ ವೃಕ್ಷವಾಗಿ ಬೆಳೆಯಿತು. ಪಾರಿಜಾತವು ಹೂಗಳಿಂದ ಚಿಗುರಿನಿಂದಲೂ ಕೂಡಿ ಮನೋಹರವಾಗಿ ಕಾಣುತ್ತಿತ್ತು. ಪಾರಿಜಾತ ಪುಷ್ಪವು ತನ್ನ ಸುವಾಸನೆಯಿಂದ ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಇಂತಹ ಪಾರಿಜಾತ ಕುಸುಮಗಳನ್ನು ದೇವೇಂದ್ರನು ನೋಡಿ ಮೋಹಿತನಾದನು. ಒಂದು ಸಲ ಸ್ವರ್ಗಾಧಿಪತಿಯು ರಾಕ್ಷಸರ ಮೇಲೆ ಯುದ್ಧ ಮಾಡಲು ಐರಾವತವನ್ನು ಹತ್ತಿ ಆ ಮಾರ್ಗವಾಗಿ ಹೋಗುವಾಗ ಆ ತೋಟದಲ್ಲಿದ್ದ ಪಾರಿಜಾತ ಕುಸುಮಗಳ ಸೌಂದರ್ಯವನ್ನು ಸುವಾಸನೆಯನ್ನು ಗಮನಿಸಿ ಕೂಡಲೇ ಕೆಳಕ್ಕಿಳಿದು ತನಗೆ ಬೇಕಾದಷ್ಟು ಹೂಗಳನ್ನು ಕೊಯ್ದುಕೊಂಡನು. ಸ್ವರ್ಗಲೋಕದಲ್ಲಿ ಶಚೀದೇವಿ ಮೊದಲಾದ ಸ್ತ್ರೀಯರಿಗೆ ಆ ಹೂಗಳನ್ನು ಕೊಟ್ಟನು. ಅವರು ಬಹಳ ಸಂತೋಷಪಟ್ಟು ತಮಗೆ ಪ್ರತಿದಿನವೂ ಹೂಗಳನ್ನು ತಂದುಕೊಡುವಂತೆ ದೇವೇಂದ್ರನನ್ನು ಬೇಡಿಕೊಂಡರು. ಇಂದ್ರನು ಆ ಮಾತಿಗೆ ಒಪ್ಪಿಕೊಂಡು ರಹಸ್ಯವಾಗಿ ಒಬ್ಬ ದೂತನನ್ನು ಕಳುಹಿಸಿ ಪ್ರತಿದಿನವೂ ಆ ತೋಟದಲ್ಲಿರುವ ಪಾರಿಜಾತಗಳನ್ನು ಕಳ್ಳತನದಿಂದ ತರಿಸಿಕೊಂಡು ಸಂತೋಷ ಪಡುತ್ತಿದ್ದನು. ಪ್ರತಿದಿನವೂ ಹೀಗೆ ನಡೆಯುತ್ತಿರಲು ತೋಟಗಾರನಾದ ಸತ್ಯಜಿತು ಪ್ರತಿದಿನವೂ ಹೂಗಳು ಕಳವಾಗುತ್ತಿರುವುದನ್ನು ಗಮನಿಸಿ ಇದರ ಕಾರಣವನ್ನು ತಿಳಿಯಲು ಒಂದು ದಿನ ರಾತ್ರಿ ತೋಟದಲ್ಲಿ ಒಂದು ಪೊದೆಯಲ್ಲಿ ಅವಿತುಕೊಂಡಿದ್ದನು. ಅರ್ಧರಾತ್ರಿಯಲ್ಲಿ ದೇವಲೋಕದಿಂದ ದೇವೇಂದ್ರನ ದೂತನು ಬಂದು ಹೂಗಳನ್ನು ಕೊಯ್ಯುತ್ತಿದ್ದನು. ಕೂಡಲೇ ಸತ್ಯಜಿತು ಅವನ ಕೈಯನ್ನು ಹಿಡಿದುಕೊಂಡು ಆ ದೂತನು ತನ್ನ ಕೈಯನ್ನು ಬಿಡಿಸಿಕೊಂಡು ಕೂಡಲೇ ಆಕಾಶಕ್ಕೆ ಹಾರಿದನು. ಈ ವಿಷಯವನ್ನು ದೇವರಾಜನಿಗೆ ತಿಳಿಸಿದನು. ದೇವೇಂದ್ರನು ಅವನನ್ನು ಕುರಿತು, ಎಲೈ ಗುಹ್ಯಕನೇ, ನೀನು ಆಕಾಶ ಮಾರ್ಗದಲ್ಲಿ ಸಂಚರಿಸಬಲ್ಲವನಾದುದರಿಂದ ನಿನಗೆ ಯಾವ ಭಯವೂ ಇಲ್ಲ. ನೀನು ಎಂದಿನಂತೆ ಹೂಗಳನ್ನು ತಂದು ದೇವತಾ ಸ್ತ್ರೀಯರಿಗೆ ಕೊಡುತ್ತಿರು ಎಂದು ಹೇಳಿದನು. ಗುಹ್ಯಕನು ಆ ಮಾತನ್ನು ಅಂಗೀಕರಿಸಿದನು. ಆ ಕಡೆ ಈ ಕಡೆ ಸತ್ಯಜಿತ್ತು ಇನ್ನು ಈ ಹೂಗಳು ಮನುಷ್ಯರಿಗೆ ದೊರಕುವುದು ಅಸಾಧ್ಯವೆಂದು ದೇವಲೋಕದವರನ್ನು ಹಿಡಿಯಲು ಒಂದು ಉಪಾಯವನ್ನು ಮಾಡಬೇಕೆಂದು ತೀರ್ಮಾನಿಸಿದನು. ಶ್ರೀ ಮಹಾವಿಷ್ಣುವಿನ ಪೂಜಾ ನಿರ್ಮಾಲ್ಯವನ್ನು ತೋಟದ ಹೊರಗಡೆಯೂ ಮತ್ತು ಪಾರಿಜಾತ ವೃಕ್ಷದ ಮೇಲೂ ಚೆಲ್ಲಿದರೂ ಈ ಕೆಲಸ ನಡೆಯುವುದಿಲ್ಲವೆಂದು ಹಾಗೆಯೇ ಮಾಡಿದನು. ಗುಹ್ಯಕನು ಯಥಾರೀತಿಯಾಗಿ ವೃಕ್ಷವನ್ನು ಏರಿ ಪಾರಿಜಾತ ಪುಷ್ಪಗಳನ್ನು ಕೊಯ್ಯಲು ಪ್ರಾರಂಭಿಸಿದನು. ಇದರಿಂದ ನಿರ್ಮಾಲ್ಯವು ಅವನ ಕಾಲಿಗೆ ಸೋಕಿತು ಮತ್ತು ಕೊಂಬೆಯಿಂದ ಕೊಂಬೆಗೆ ಹಾರುವಾಗ ಅದನ್ನು ಉಲ್ಲಂಘಿಸಿದ ದೋಷವೂ ಕೂಡ ಪ್ರಾಪ್ತವಾಯಿತು. ಈ ದೋಷಗಳಿಂದ ಅವನಿಗೆ ಆಕಾಶಗಮನದ ಶಕ್ತಿಯು ನಶಿಸಿ ಹೋಯಿತು. ನೆಲದ ಮೇಲೆ ಬಿದ್ದು ನಡೆಯಲು ಕೂಡ ಶಕ್ತಿ ಇಲ್ಲದೆ ಕುಂಟನಾದನು. ಆಗ ಸತ್ಯಜಿತ್ತು ಎದುರಿಗೆ ಬಂದು ಅವನನ್ನು ಹಿಡಿದುಕೊಂಡು, ಎಲೈ, ನೀನ್ಯಾರು? ಏತಕ್ಕಾಗಿ ಈ ಹೂಗಳನ್ನು ಕದಿಯುತ್ತಿದ್ದೆ? ಯಾರಿಗೆ ಕೊಡುತ್ತಿದ್ದೆ ಎಂದು ಕೇಳಿದನು. ನಾನು ನನ್ನ ಸ್ವಾಮಿಯಾದ ದೇವೇಂದ್ರನ ಅಪ್ಪಣೆಯಂತೆ ಹೂಗಳನ್ನು ಕೊಯ್ಯುತ್ತಿದ್ದೆನು. ನೀನು ಬಹಳ ಬುದ್ಧಿಶಾಲಿಯಾದುದರಿಂದ ನನಗೆ ಈ ಅವಸ್ಥೆಯನ್ನು ಉಂಟುಮಾಡಿದೆ ಎಂದನು. ತೋಟಗಾರನು ಅವನನ್ನು ಅಲ್ಲಿಯೇ ಬಿಟ್ಟು ತನ್ನ ಮನೆಗೆ ಹೋದನು. ಗುಹ್ಯಕನು ಮೂರು ದಿನಗಳವರೆಗೆ ಅಲ್ಲಿಯೇ ಬಿದ್ದುಕೊಂಡಿದ್ದನು. ಮಾಘ ಪುರಾಣದ ಇಪ್ಪತ್ತನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.